ನೀವೇನು ಅದನ್ನ ಅರ್ಥ ಮಾಡ್ಕೋಬೇಕು, ವಚನಗಳು ಕಲಿಬೇಕು. ಕೇಳಿದಿರಲ್ವಾ ವಚನಗಳು ಅಂದ್ರೆ ಏನು ಅಂತ ಗೊತ್ತಾ? ಈಗ ಎಲ್ಲ ಶಾಲಾ ಪಠ್ಯ ಪುಸ್ತಕಗಳಲ್ಲಿದ್ದಾವೆ ವಚನಗಳು. ಅಂದರೆ ಇದು ಒಂದು ದಿನಕ್ಕೆ ಆಗಬಾರ್ದು, ಇದು ನಿರಂತರ ಕಲಿಕೆ ಆಗಬೇಕು. ಈಗ ನೀವು ಕಲ್ತಿದ್ದೀರಲ್ವಾ, ಇನ್ನೊಬ್ರಿಗೆ ಹೇಳ್ಕೊಡ್ರಿ. ಆಮೇಲೆ ಈಗಂತೂ ನಿಮ್ಗೆ ಯೂಟ್ಯೂಬಲ್ಲೂ ಸಿಗ್ತವೆ ವಚನ ಪುಸ್ತಕಗಳು, ಸಾಕಷ್ಟು ವಚನ ಪುಸ್ತಕಗಳು ಸಿಗ್ತವೆ. ಅರ್ಥ ಆಗ್ಲಿಲ್ವಾ ಇನ್ನೊಂದೆರಡು ಸಲ ಓದ್ರಿ, ಮತ್ತೆ ಯಾರನ್ನಾರ ಕೇಳ್ರಿ. ಆವಾಗ ಕಂಡು ಈ ಸರ್ ಹೇಳಿದ್ರು, ಅವರು ರಿಟೈರ್ಡ್ ಟೀಚರ್ ಅಂತ ಹೇಳಿದರು. ಈಗ ಖಂಡಿತ ನಿಮಗೆ ಯಾರು ಸಹಾಯ ಮಾಡೋರು ಇದ್ದೇ ಇರ್ತಾರೆ. ಇಲ್ಲಿ ಏನಾಯಿತು ಅಂದರೆ, ನಾವು ಇನ್ನೊಂದಿಷ್ಟು ಕಾರ್ಯಕ್ರಮಗಳನ್ನ ಮೊದಲಿಂದ ಮಾಡ್ಕೋತಾ ಬರಬೇಕಿತ್ತು. ಚನ್ನಗಿರಿ ತಾಲೂಕು ಎಲ್ಲ ಅವರು ಶರಣ ಸಾಹಿತ್ಯ ಪರಿಷತ್ನವ್ರು ಮಾಡ್ತಾ ಇದ್ದಾರೆ. ನಾವು ಇನ್ನೊಂದಿಷ್ಟಿಷ್ಟು ಮಾಡ್ತಾ ಇದ್ದರೆ ನಮಗೂ ಅನುಭವ ಆಗ್ತಾ ಇತ್ತು. ಈಗ ಇರಲಿ, ಮುಂದಿನ ದಿನಗಳಲ್ಲಿ ಇನ್ನು ನಾವು ಮಾಡೋಣ ನಿಮ್ಮೆಲ್ಲರ ಸಹಕಾರದಿಂದ ಅಂತ. ಈಗ ವಚನ ಅಂದರೆ ಇದೇನಿದು ಅಕ್ಕಮಹಾದೇವಿಯವರ ವಚನ. ನಾವು ವಚನಗಳನ್ನ ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೇನು ಭಾವಾರ್ಥ ಈಗ ನಾವು ಹೇಳ್ಬೋದು. ಈಗ ಆಮೇಲೆ ಓದ್ತಾ ಓದ್ತಾದಂಗೆ ಇನ್ನೊಂದಿಷ್ಟು ಡೀಪಾಗಿ ಇನ್ನೂ ಅರ್ಥಗಳು ಹೊಳಿತಾ ಹೋಗ್ತವೆ. ಆಮೇಲೆ ಇದನ್ನ ನಾವು ಶರಣೆಯರ ಜೀವನ ಚರಿತ್ರೆನೂ ಕಲ್ತ್ಕೋಬೇಕಾಗತ್ತೆ. ಈಗ ಅಕ್ಕಮಹಾದೇವಿ ಏನೋ ಹೇಳಿದ್ರು, ಮಕ್ಳಿಗೆ ಹೇಳ್ದಂಗೆ ಬರೀ ಅಕ್ಕಮಹಾದೇವಿ ಅಂತ ವಚನ ಬರ್ದಿದಂತಲ್ಲ, ಅಕ್ಕಮಹಾದೇವಿ ಜೀವನ ಚರಿತ್ರೆ ಓದಿದಾಗ ಅವ್ರು ಎಷ್ಟು ಕಟ್ಟ ಕಷ್ಟಪಟ್ಟಿದ್ರು. ಅವಳು ಅಂದರೆ ಕೌಶಿಕನ್ ಬಾಲ್ಯದಿಂದನೂ ಒಬ್ಬ ರಾಜ ಇದ್ರವಳು ಬೆಳೆದವಳು, ನೆಕ್ಸ್ಟು ಕೌಶಿಕನ್ನ ಎದುರಿಸ್ಕೊಂಡು ಸಮಾಜನೆಲ್ಲ ಎದುರಿಸಿ ಎಲ್ಲ ಒಬ್ಬಳೇ ಪ್ರಯಾಣ ಮಾಡ್ಕೊತ ಹೋದ್ರಲ್ಲ, ಅದು ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು ನಾವು ಯೋಚಿಸ್ಬೇಕಾಗತ್ತೆ. ಈ ವಚನದಲ್ಲಿ ಅದೇ ನೋಡ್ರಿ ಅವಳು ಹೇಳೋದು, ಮುಂದೆ ಎಷ್ಟು ಕಷ್ಟಪಟ್ಟು ಬಂದ್ರೂ ಸತ ನಾನೇನು ಚನ್ನಮಲ್ಲಿಕಾರ್ಜುನ ಆಡಿಸಿದಂತೆ ಆಡ್ತಾ ಇದ್ದೀನಿ ಅಂತೇಳಿ ಹೇಳ್ತಾಳೆ. ಅಂದರೆ ಅವಳು ಈಗ ಇನ್ನೊಂದೆರಡು ವಚನಗಳು ಇದ್ದಾವೆ. ಅವಳು ಎಲ್ಲ ತಡಿ ತಡಿ ಅಂತ ಹೇಳ್ತಾರೆ, ಯಾಕೆ ಹೋಗ್ತೀಯಾ ಬಿಟ್ಟು ಹೋಗ್ಬೇಕಾರೆ ಅಂತ ಹೇಳಿದಾಗ ಅವಾಗವಳು ನನಗೆ ಊಟಕ್ಕೆ ಎಲ್ಲ ಅನ್ನ ಛತ್ರಗಳುಂಟು, ಕೆರೆ ಬಾವಿ ನೀರು ಬಾಯಾರಿಕೆ ಆದರೆ ಕೆರೆ ಬಾವಿಗಳುಂಟು ಅಂತೇಳಿ ಹೇಳ್ತಾಳೆ. ಅಂದರೆ ಎಲ್ಲನೂ ನನಗೆ ಅಲ್ಲಿ ಎಲ್ಲಿ ಬೇಕೋ ಅಲ್ಲ ಸಿಗುತ್ತೆ. ಈಗ ನಮಗೇನಾಗಿದೆ, ಸೌಕರ್ಯ ಹೆಚ್ಚಾಗಿದೆ, ಆದ್ರೂ ನಾವು ಏನೋ ಒಂದು ಗುರಿ ಗುರಿ ಮುಟ್ಟಕ್ಕೆ ಹೋಗ್ತಾ ಇಲ್ಲ. ಈ ನಮ್ದು ಇವತ್ತು ಏನಿತ್ತು ವಚನಗಳಿಗೆ ಕ್ಲಾಸ್ ಇದು ಅಟೆಂಡ್ ಮಾಡಬೇಕು ಅಂತ, ಆದರೆ ಏನು ನಾವು ಮಾಡ್ತಾ ಇಲ್ಲ ನೋಡ್ರಿ. ಅಷ್ಟೊಂದು ಕಷ್ಟ ಇದ್ದಾಗಲೂ ಸತ ಅಕ್ಕಮಹಾದೇವಿ ಅಷ್ಟೊಂದು ವಚನಗಳನ್ನ ರಚಿಸಿದ್ರು, ಆದರೆ ನಾವು ಅವನ್ನ ಉಳಿಸ್ಕೊಳ್ಳಿಕ್ಕೆ ಆಗ್ತಿಲ್ಲ ನಮಗೀಗ. ಆದ್ರಿಂದ ಅಂದರೆ ಜಗದ ಯಂತ್ರವಾಹಕ ಯಾರು? ದೇವರು ಅಂತಂದರೆ ಅವಳು ಯಾರು ನಂಬಿದ್ದು? ಚನ್ನಮಲ್ಲಿಕಾರ್ಜುನ. ಅವ್ರನ್ನ ನಡೆಸ್ದಂಗೆ ನಾನು ನಡೀತೀನಿ ಅಂತ ಹೇಳ್ತಾಳೆ. ಮುಂದೆ ಅವಳು ಅಂದರೆ ಈಗ ನಮಗೇನು ಅಂದರೆ ಪ್ರತಿಯೊಂದು ಆಸೆ ಎಲ್ಲ ಆಕಾಂಕ್ಷೆಗಳು ಭಾಳ ಇರ್ತಾವಲ್ವ ನಮ್ಮ ಮನುಷ್ಯಗೆ. ನಮಗೇನೋ ಅದು ಬೇಕು ಇದು ಬೇಕು ಅಂತೆಲ್ಲ ಇರುತ್ತೆ. ಆದ್ರೇನೋ ನಾವು ದೇವ್ರಿಟ್ಟಂಗೆ ಇರಬೇಕು ಅನ್ನೋದು ಇಲ್ಲ ನಮಗೆ. ಏನು ನಾವೇನು ಮಾಡ್ತೀವಿ, ಎಕ್ಸ್ಟ್ರಾ ಎಕ್ಸ್ಟ್ರಾ ಬೇಕು ಬೇಕು ಅಂತಲೇ ಇದು ಮಾಡ್ಕೊತ ಹೋಗ್ತೀವಿ. ಅದ್ರ ಬದಲು ನಾವೇನೋ ದೇವ್ರನ್ನ ಇಟ್ಟಂಗೆ ಇಷ್ಟೇ ಸಾಕು ಅಂತ ಜೀವನ ಮಾಡಿಕೊಂಡು ಹೋಗಬೇಕು ಅನ್ನೋದು ಈ ವಚನದ ಆಶಯ. ಇದ್ರ ಇನ್ನೂ ಅರ್ಥಗಳು ಮುಂದೆ ಇನ್ನೊಂದಿಷ್ಟು ಅರ್ಥಗಳು ಹೇಳಬೇಕಾದ್ರೆ ನಾನು ವಿವರವಾಗಿ ಬೇರೆ ಬೇರೆ ಶರಣೆಯರ್ದು ಹೇಳ್ತಾ ಹೋಗ್ತೀನಿ.